ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾವೆಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಂಪಲ್, ನನ್ನ ವಿಡಿಯೋ ಫಸ್ಟು ನೀವೇ ನೋಡ್ಬೋದು ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರೆಲ್ಲ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀರಾ, ಸಿಂಪಲಾಗಿ ಮಾಡೋರು, ನಾವಂತೂ ತುಂಬ ತುಂಬ ಸಿಂಪಲಾಗಿ ಮಾಡಿದ್ದೀವಿ. ಸೈಕಲಿಂದ ಹಿಡಿದು ದೊಡ್ಡ ದೊಡ್ಡ ಗಾಡಿವರೆಗೂ ಯಾರ್ಯಾರು ಇಟ್ಕೊಂಡಿದ್ದೀರಾ ಎಲ್ಲರೂ ಇವತ್ತು ಪೂಜೆ ಮಾಡಲೇಬೇಕು. ಇದು ನೆಂಟ್ರಿಷ್ಟಿಗೆಲ್ಲ ಹೇಳೋ ಅಂಥ ಹಬ್ಬ ಅಲ್ಲ. ನಮ್ಮ ಮನೇಲಿ ಎಷ್ಟು ಗಾಡಿ ಇದೆಯೋ ಅಷ್ಟಕ್ಕೆ ಪೂಜೆ ಮಾಡ್ಕೊಂಡು ನಡ್ಕ ನಾವು ಆವಾಗಿಂದ ನಡ್ಕೊಂಬಂದಿರೋಂಥ ಪದ್ಧತಿನ ಪಾಲಿಸ್ಕೊಂಡು ಹೋಗುವಂಥದ್ದು. ಗ್ರ್ಯಾಂಡಾಗಿ ಮಾಡೋರು ಮಾಡ್ತಾರೆ, ಸಿಹಿ ಮಾಡೋರು ಮಾಡ್ತಾರೆ, ಖಾರ ಮಾಡೋರು ಮಾಡ್ತಾರೆ. ನಾವಿಲ್ಲಿ ಖಾರ ಮಾಡಿದ್ದೀವಿ. ಅಂದರೆ ನಾವು ಮನೇಲೇ ಇರೋದೊಂದು ನಾಟಿ ಕೋಳಿ ಇಟ್ಕೊಂಡು ಕುಯ್ಕೊಂಡು ತಿಂತಾಯಿದ್ದೀವಿ. ತಿಂದಿದ್ದಾಯಿತು. ನಾನು ವಾಯ್ಸ್ ಓವರು ಕೊಡ್ತಾಯಿದ್ದೀನಿ. ಅಂದರೆ ಇವಾಗ ಆಲೇ ಹನ್ನೊಂದುವರೆ, ವಾಯ್ಸ್ ಒಂದು ಸ್ವಲ್ಪ ಚೇಂಜ್ ಆಗೈತೆ. ಯಾಕೆ ಇಷ್ಟೊತ್ತಲ್ಲಿ ಕೊಡ್ತಾಯಿದ್ದೀನಿ ಅಂದರೆ ಫ್ರೆಂಡ್ಸ್, ನಮ್ಮ ಮನೆಯವ್ರ ಮೊಬೈಲಲ್ಲಿ ನಾನು ಎಲ್ಲ ವೀಡಿಯೋಸು ಶೂಟ್ ಮಾಡ್ಕೊಂಡಿದ್ದೆ. ನನ್ನ ಮೊಬೈಲ್ ತಗೊಂಡಿರಲಿಲ್ಲ. ಅವ್ರ ಮೊಬೈಲಲ್ಲೇ ನನ್ನ ಮೊಬೈಲಲ್ಲೇ ಮಾಡ್ಕೊ ಅಂತ ಹೇಳಿದರು. ಅವ್ರ ಮೊಬೈಲಲ್ಲೇ ಎಡಿಟ್ ಮಾಡಿಬಿಟ್ಟು ನಾನು ಕಳಿಸ್ಕೊಂಡು ಆಮೇಲೆ ನಾನು ಯೂಟ್ಯೂಬ್ಗೆ ಹಾಕೋಣ ಅಂತ ಐಡಿಯಾ ಮಾಡ್ಕೊಂಡು ಎಡಿಟ್ ಎಲ್ಲ ಮಾಡಿಟ್ಟಿದ್ದೆ. ವಾಯ್ಸ್ ಓವರ್ ಕೊಡೋಣ ಅಂತ ಹೋದರೆ ಅಲ್ಲಿ ಸೆಂಡೇ ಆಯ್ತಾ ಇಲ್ಲ ವಾಟ್ಸಪ್ಪಲ್ಲಿ. ತಿರ್ಗಾ ನಾನು ನನ್ನ ಮೊಬೈಲ್ಗೆ ಸೆಂಡ್ ಮಾಡ್ಕೊಂಡು ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನು ಸೈಲೆಂಟಾಗೈತೆ, ಶಾಂತವಾಗೈತೆ ಮನೆ. ನಾನು ಒಬ್ಬಳೇ ದೇವ್ರ ಥರ ಮಾತಾಡ್ಕೊಂಡು ಕೂತಿದ್ದೀನಿ ಇಲ್ಲಿ. ನಾನು ಗಾರ್ಮೆಂಟ್ಸ್ಗೆ ಹೋಗ್ಬೇಕಂದ್ರೆ ಇದೆಲ್ಲ ಗ್ರ್ಯಾಂಡಾಗಿ ನನ್ನ ಖುಷಿನೋ ಖುಷಿ. ಅವಾಗ ಎಲ್ಲರೂ ಚೆಂದ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಎಲ್ಲರೂ ಸೆಲ್ಫಿ ತಗೊಂಡು ವಿಡಿಯೋ ಮಾಡ್ಕೊಂಡು ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡ್ಕೊಂಡು ನಾವು ಎಷ್ಟು ಜಾಲಿಯಾಗಿರಿವೋ ಅಂದರೆ ಅದು ಹೇಳೋಕ್ಕೆ ಅಸಾಧ್ಯ, ಅಷ್ಟು ಜಾಲಿಯಾಗಿರಿವೋ. ಇವಾಗ ಮನೇಲೇ ಇರೋದ್ರಿಂದ ನಾವು ಎಲ್ಲೂ ಜಾಲಿಯಾಗಿ ಹೋಗೋಕ್ಕೂ ಆಗಲ್ಲ. ನಾವು ಮನೆ ತಾವಿದ್ದರೆ ರೆಡಿ ಆಗೋಕ್ಕೆ ನನಗೆ ಬೋರಿಂಗ್. ನನಗೆ ರೆಡಿ ಆಗೋದು ಅಂದರೆ ನನಗೆ ಚೂರು ಇಷ್ಟ ಇಲ್ಲ. ಹೆಂಗೆ ಅಂದರೆ ಕೆಕ್ರು ಪಿಕ್ಕರ್ನಂಗಿದ್ದರೆ ನನಗಿಷ್ಟ. ಆದರೆ ಗಾರ್ಮೆಂಟ್ಸ್ಗೆ ಹೋಗ್ಬೇಕಂದ್ರೆ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ಬರೋರಲ್ವ, ನಾವು ಸುಮಾರಾಗಿ ಅಲ್ಲೂ ಅಷ್ಟೇ. ನಾನೇನು ಗ್ರ್ಯಾಂಡಾಗಿ ಜಾಸ್ತಿ ಗ್ರ್ಯಾಂಡಾಗಿ ಹೋಗ್ತಾ ಇರಲಿಲ್ಲ, ಮೀಡಿಯಮ್ಮಾಗೆ ರೆಡಿ ಆಗ್ಬಿಟ್ಟು ಹೋಗೀನಿ. ಜಾಸ್ತಿ ಗ್ರ್ಯಾಂಡಾಗಿ ಮಾಡೋರು ನಮ್ಮ ಫ್ಯಾಕ್ಟ್ರಿಗಳಲ್ಲಿ. ನಿಜವಾಗ್ಲೂ ಎಷ್ಟು ಖುಷಿಯಾಗೋದು ಗೊತ್ತಾ, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಅಷ್ಟೊಂದು ಪೂಜೆ ಎಲ್ಲ ಸ್ವೀಟೆಲ್ಲ ಹಂಚೋರು, ಆ ಮಿಷಿನ್ಗಳೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದು ಹೇಳೋಕ್ಕೆ ಅಸಾಧ್ಯ, ಅಷ್ಟು ಚಂದವಾಗಿರೋದು ಅದೆಲ್ಲ. ಇವತ್ತು ನಾನು ನೆನೆಸ್ಕೊಂಡೆ. ಯಾಕಂದರೆ ಹಿಂದಿಲ್ದೆಲ್ಲ ಮರ್ತ್ಕೊಂಡ್ರೆ ಅದು ಹೆಂಗೆ ಮನಸ್ಸಿಗೆ ಸಮಾಧಾನ ಸಿಗಲ್ಲ. ಯಾವ್ದಾರ ಒಂದು ಹಬ್ಬ ಆಗಲಿ ಏನೇ ಆಗಲಿ ಬಂದಾಗ ನಾವು ಹಳೇದನ್ನ ನೆನೆಸ್ಕೊಳೋದು ಸಹಜ ಅಲ್ವಾ ಅದು. ಹಂಗೆ ನಾನು ನೆನೆಸ್ಕೊಂಡೆ. ಈ ಹಬ್ಬ ಅಂತೂ ನಾನು ಗಾರ್ಮೆಂಟ್ಸಲ್ಲಿ ತುಂಬ ವರ್ಷಕ್ಕೊಂದು ಸತಿ ಆದರೂ ನಾನು ನೆನೆಸ್ಕೊತೀನಿ, ದಿನ ನೆನೆಸ್ಕೊಂಡಿಲ್ಲ ಅಂದ್ರೂ. ಫ್ರೆಂಡ್ಸ್ ಎಲ್ಲ ಸೇರಿ ಅದು ಹೇಳೋಕ್ಕೆ ಅಸಾಧ್ಯ ಫ್ರೆಂಡ್ಸ್, ಅಷ್ಟು ಖುಷಿಯಾಗಿರುವ ನಾವು ನಿಜವಾಗೂ. ತುಂಬ ಅಂದರೆ ತುಂಬ ಖುಷಿಯಾಗಿರುವ ಅವಾಗ. ಅಂದರೆ ಇವಾಗ ಒಂದು ಸ್ವಲ್ಪ ಗಾರ್ಮೆಂಟ್ಸ್ಗೆ ಹೋಗಿ ಕೆಲಸ ಮಾಡಬೇಕು ಅಂದರೆ ಅಯ್ಯಪ್ಪ ಹಿಂದಿರುಗಿ ನೋಡಿಬಿಟ್ರೆ ಅಯ್ಯೋ ದೇವ್ರೇ ಗಾರ್ಮೆಂಟ್ಸ್ಗೆ ಹೋಗೋದಾ ಯಾವಾಗ ಯಾರೋ ಥರ ಅನ್ನಂಗೆ ಆಗುತ್ತೆ ಇವಾಗ ನನಗೆ. ನನಗೆ ಹಸುಗಳು ನೋಡ್ಕೊಳೋದ್ರಲ್ಲೇ ತುಂಬ ಖುಷಿ ಐತೆ, ತುಂಬ ಖುಷಿಯಿಂದ ನಾನು ಸಾಕತ್ತೀನಿ. ಆಮೇಲೆ ಇಲ್ಲಿ ಚಿಕನ್ನು ನಾಟಿ ಕೋಳಿ ನಾವು ಕುಯ್ದಿದ್ವಲ್ಲ, ಅದೆಲ್ಲ ನಾನು ಒಂದೊಂದು ಕ್ಲಿಪ್ಪು ಮಿಸ್ ಆಗಿದೆ ನಮ್ಮ ಮನೆಯವ್ರ ಮೊಬೈಲಲ್ಲಿ. ಮೋಟ್ರಿಗೆ ಪೂಜೆ ಮಾಡಿರೋದು ಅದು ಇದು ಎಲ್ಲ ಒಂದು ಸ್ವಲ್ಪ ಮಿಸ್ ಆಗಿದೆ. ನಾನೇ ಸ್ವಲ್ಪ ಸ್ವಲ್ಪ ಕಳಿಸ್ಕೊಂಡೆ. ಅದು ನಮ್ಮ ಮನೆಯವ್ರಿಗೆ ಒಂದೇ ಒಂದು ಪರ್ಸೆಂಟ್ ಚಾರ್ಜ್ ಬೇರೆ ಇತ್ತು, ಕಳ್ಸ್ಕೊಳಕ್ಕಾಗ್ತಿರ್ಲಿಲ್ಲ. ಎಂಥ ಕೆಲಸ ಮಾಡಿದ್ನಪ್ಪ ನಿನ್ನ ಮೊಬೈಲಲ್ಲಿ ವಿಡಿಯೋ ಮಾಡಿ ನಾನು ಅಂದ್ಬಿಟ್ಟು ನನಗೆ ಬೇಕಾದವು ಬೇಕಾದವು ಸ್ವಲ್ಪ ಸ್ವಲ್ಪ ಸೆಲೆಕ್ಟ್ ಮಾಡ್ಕೊಂಡು ನಾನು ಕಳಿಸ್ಕೊಂಡೆ. ಇದು ಚಿಕನ್ ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಚಿಕನ್ ಎಷ್ಟು ಚೆನ್ನಾಗದೆ. ಅದು ಕೋಳಿ ಹುಂಜ ಅಲ್ಲ, ಸಲ ಸಲ ಹುಂಜ ಕುಯ್ಯುವ ನಾವು, ಜಾಸ್ತಿ ಹುಂಜ ಇದ್ದವು. ಇವಾಗ ಯಾಟೆ ಕುಯ್ದಿದ್ದೀನಿ. ಮೊಟ್ಟೆ ಕೋಳಿ ಇದು, ಇನ್ನೂ ಮೊಟ್ಟೆ ಇಕ್ತಾ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಆಗಿತ್ತು. ಅಂದರೆ ಸ್ಟಾರ್ಟಿಂಗ್ ಒಂದು ಎರಡು ಮೂರು ಸರಿ ಮೊಟ್ಟೆ ಇಕ್ಕೈತೆ, ಈಗಿನ್ನೂ ಮೊಟ್ಟೆ ಇಕ್ಕಕ್ಕೆ ಬಂದಿತ್ತು. ಅಷ್ಟೊತ್ತಿಗೆ ನಾವು ಕಟಾವು ಮಾಡ್ದೋ ಅಂತ. ಸಾಂಬಾರು ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್, ತಿಂದ್ವಿ. ದೋಸೆ ಮಾಡಿದ್ದೆ. ನಮ್ಮ ಮನೆಯವರಂತೂ ಮುದ್ದೆ ಮಾಡಿಲ್ಲ ಇವಳು ದೋಸೆ ಮಾಡೋಳೆ ಅಂತ ಸ್ವಲ್ಪ ಇದು ಮಾಡ್ಕೊಂಡ್ರೆ, ಆಮೇಲೆ ನಾನು ಸ್ವಲ್ಪ ಸಿಡ್ಕ ಸಿಡ್ಕ ಅನ್ನೋ ಹೊತ್ತಿಗೆ ಸುಮ್ಮನಾಗವ್ರೆ. ಇಲ್ಲ ಸುಮ್ಮನೆ ಇದ್ದರೆ ಅದನ್ನೇ ಹೇಳ್ತಾ ಇರ್ತಾರೆ ಅಂದ್ಬಿಟ್ಟು ನಾನೇ ಅವ್ರಿಗಿನ್ನ ಮೊದಲೇ ಬಾಯ್ ಮಾಡಿಬಿಡ್ತೀನಿ, ಇವತ್ತು ಒಂದು ದಿವಸ ಅಲ್ವಾ ಬಿಡಪ್ಪ ಅಂತ. ಆಮೇಲೆ ಅವರು ಸುಮ್ಮನಾದರು. ಅಂದರೆ ಅವ್ರಿಗೆ ಬೆಳಗ್ಗೆ ಮಧ್ಯಾಹ್ನ ಏನು ಇಕ್ಕಿದ್ರು ತಿಂತಾರೆ, ನೈಟ್ ಹೊತ್ತು ಮಾತ್ರ ಮುದ್ದೆ ಬೇಕೇ ಬೇಕು. ಅಂದರೆ ನನಗೂ ಬೇಕು, ಅಯ್ಯೋ ಯಾರು ಮಾಡ್ತಾರೆ ಹೋಗತ್ತ ಅನ್ನೋ ಟೈಮಲ್ಲಿ ಹಂಗೆ ನಾನು ಇದು ಸೋಂಬೇರಿ ಬಿದ್ದುಬಿಡ್ತೀನಿ. ಅಂದರೆ ಡೈಲಿ ಇರಲೇಬೇಕು, ಇಲ್ಲಾಂದರೆ ಒಂದು ದಿವಸ ಮಾಡಿಲ್ಲ ಅಂದರೆ ಕೋಪ ಮಾಡ್ಕೋತಾರೆ. ಹಂಗಾಗಿ ಅವ್ರ ಕೋಪಕ್ಕೆ ನಾವ್ಯಾಕೆ ಬಲಿ ಆಗಬೇಕು ಅಂದ್ಬಿಟ್ಟು ನಾನು ತಲೆ ಕೆಡ್ಸ್ಕೊಂದಿರ ಮಾಡಿಕೊಡ್ತೀನಿ. ಅಂದರೆ ಚಿಕನ್ ಸಾರಿಗೆ ದೋಸೆ ಅಂದರೆ ತುಂಬ ಕ ದೋಸೆ ಚಪಾತಿ ಇವೆಲ್ಲ ಚೆನ್ನಾಗಿ ಕಾಂಬಿನೇಷನ್ ಹೊಂದ್ಕೊಂಡು ಹೋಗುತ್ತೆ. ಅದಕ್ಕೆ ಚೆಂದ ತಿನ್ನೋಕ್ಕೆ, ಇನ್ನೂ ತಿನ್ನೋಣ ತಿನ್ನೋಣ ಅನಿಸ್ತಾ ಇರುತ್ತೆ. ಅಂದರೆ ನನಗೆ ದೋಸೆಗಿನ್ನ ಚಪಾತಿ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಚಿಕನ್ ಸಾಂಬಾರಿಗೆ ಚಪಾತಿ ತಿಂದರೆ ಸೂಪರಾಗಿರುತ್ತೆ, ನನಗಿಷ್ಟ. ನಾನು ತಿಂದಿದ್ದೀನಿ ಸುಮಾರು ಸಲ. ಇವತ್ತು ಮಾಡೋಣ ಅಂದರೆ ಜಾಸ್ತಿ ರಿಸ್ಕ್ ಆಗ್ಬಿಡುತ್ತೆ ಅಂದ್ಬಿಟ್ಟು ನೈಟು ಅಕ್ಕಿ ನೆನೆ ಹಾಕಿಟ್ಟಿದ್ದೆ.
ಈಗ ಇಲ್ಲಿ ಅಡುಗೆ ಮಾಡ್ತಾ ಇರುವಾಗ ನಮ್ಮ ಮನೆಯವರು ಶೂಟ್ ಮಾಡ್ತಾಯಿದ್ರು. ನಾನು ಹೆಡ್ಫೋನ್ ಹಾಕೊಂಬಿಟ್ಟು ನನ್ನ ತಂಗಿ ಹತ್ರ ವಿಡಿಯೋ ಕಾಲಲ್ಲಿ ಮಾತಾಡ್ತಾಯಿದ್ದೆ. ಅವಳಾಗಲೇ ಒಂದು ವಾರ ಆಗಿತ್ತು ಫೋನ್ ಮಾಡಿ ಮಾಡಿರಲಿಲ್ಲ. ನನ್ನ ಚಿಕ್ಕ ತಂಗಿ ತವ ಡೈಲಿ ಮಾತಾಡ್ಕೊಂಡು ಯಾಕೋ ಮಾಡಿಲ್ಲ ರಾ ಯಾಕೋ ಮಾಡಿಲ್ಲ ಅಂದ್ಕೊಂಡು ನಾವು ಮಾತಾಡ್ತಾಯಿದ್ದೋ. ಹಂಗಾಗಿ ಇವತ್ತು ಸ್ವಿಚ್ ಆಫ್ ಆಗಿಬಿಟ್ಟಿತ್ತಕ್ಕ, ರಿಪೇರಿಗೆ ಕೊಟ್ಟಿದ್ದೆ. ಇವತ್ತು ಮನೆಯವ್ರು ಬಿಡಿಸ್ಕೊಂಬಂದರು ಅಂತ ಹೇಳಿದ್ಲು. ಹೌದಾ, ನಾನು ಏನಾಯಿತು ಏನಾಯಿತು ಅಂದರೆ ಅಂದರೆ ನಾನಾಗಿ ನಾನು ಅವಳಿಗೆ ಫೋನ್ ಮಾಡೋಕೆ ಹೋಗಲ್ಲ, ಏನು ಬ್ಯುಸಿ ಇರ್ತಾಳೆ ಅಂದ್ಬಿಟ್ಟು. ಅವ್ರದ್ದು ಬ್ಯಾಂಗಲ್ ಸ್ಟೋರ್ ಐತೆ, ಹಂಗಾಗಿ ಮೂರು ಟೈಮ್ ಕರೆಕ್ಟಾಗಿ ಅವ್ರು ಅಡುಗೆ ಮಾಡಬೇಕು. ನಾವು ಒಂದು ಟೈಮ್ ಮಾಡಿಲ್ಲ ಅಂದರೂ ನಾವಿಲ್ಲಿ ಅಡ್ಜಸ್ಟ್ ಮಾಡಿಬಿಡ್ತೀವಿ. ಅವ್ರ ಮನೇಲಿ ಹಂಗಲ್ಲ, ಮೂರು ಟೈಮು ಮಾಡಲೇಬೇಕು ಪಾಪ ಅವರು. ಅದಕ್ಕಾಗಿ ನಾನಾಗಿ ನಾನು ಮಾಡಲ್ಲ, ಅವಳಾಗ ಅವಳು ಮಾಡಿದ್ರೆ ನಾನು ಮಾತಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಇನ್ನು ನನ್ನ ಚಿಕ್ಕ ತಂಗಿಗೆ ನಾನು ಯಾವಾಗ ಮಾಡ್ರು ಎತ್ತುತ್ತಾಳೆ, ಅವಳು ಫ್ರೀ ಇರ್ತಾಳೆ. ಈಗ ಡಿಲ್ವರಿ ಆಗೈತಲ್ಲ ಅವಳು. ಇವಳು ಅಂದರೆ ಜಾಸ್ತಿ ಕೆಲಸ ಇರುತ್ತಲ್ವ, ಕೆಲಸ ಎಲ್ಲ ನೋಡ್ಕೊಂಡು ಆಮೇಲೆ ಮಾಡ್ತಾಳೆ ಅಂದ್ಬಿಟ್ಟು ಅವಳು ಮಾಡೋವರೆಗೂ ನಾನೇ ವೆಯ್ಟ್ ಮಾಡ್ತೀನಿ. ಅದನ್ನು ವಿಡಿಯೋ ಮಾಡ್ಕೊಂಬಿಟ್ರು ನಮ್ಮ ಮನೆಯವರು ಇವತ್ತು, ಅದನ್ನು ಹಾಕಿದ್ದೀನಿ ಮುಂದೆ ನೋಡಿ. ಇವಾಗ ಅಡುಗೆ ಮಾಡ್ಕೊಂಡೆ ಪಾತ್ರೆ ಎಲ್ಲ ತೊಳ್ಕೊಂಬಿಡೋಣ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಯಾಕಂದರೆ ಒಂದು ಚೂರು ನಾನು ಏನಾದರೂ ಯಾಮಾರಿದೆ ಆಮೇಲೆ ತೊಳೆಯೋಣ ಅಂತ ನಾನು ಏನಾದರೂ ಯಾಮಾರಿದ್ರೆ ಫ್ರೆಂಡ್ಸ್ ಅದು ಬೆಟ್ಟದಷ್ಟು ಆಗೋತವೆ ನಮ್ಮ ಮನೇಲಿ ಪಾತ್ರೆ. ಹತ್ತತ್ತು ನಿಮಿಷಕ್ಕೂ ಹತ್ತತ್ತು ನಿಮಿಷಕ್ಕೂ ನಾನು ತೊಳಿತಾನೆ ಇರಬೇಕು. ಇಲ್ಲ ಅಂದರೆ ಫುಲ್ಲು ಸಿಂಕ್ ತುಂಬ ಆಗ್ಬಿಡ್ತವೆ. ಅದಕ್ಕೆ ನನಗೆ ಭಯ ಬಿದ್ದುಬಿಟ್ಟು ಆವಾಗಲೇ ತೊಳೆದಿಕ್ತೆ. ಹಂಗೂ ಜಾಸ್ತಿನೇ ಆಗವೆ ನೋಡಿ. ಅವು ತೊಳೆದಿಲ್ಲ ಅಂದರೆ ನಾವು ಊಟ ಮಾಡಿ ಅವು ಅದು ಇದು ಅನ್ನೋ ಅಷ್ಟ್ರಲ್ಲಿ ತಿರ್ಗಿ ಇಷ್ಟೇ ಬೀಳ್ತವೆ, ಡಬಲ್ ಆಗ್ತವೆ ಅಂದ್ಬಿಟ್ಟು ನಾನು ಹಂಗೆ ತೊಳೆದಿಕ್ತೆ. ಆಮೇಲೆ ಊಟನ ಎಲೆಲೇ ಮಾಡ್ದೋ ನಾವು, ಒಂದು ಸ್ವಲ್ಪ ಪಾತ್ರೆ ಆದರೂ ಕಡಿಮೆ ಬೀಳ್ತಾವಲ್ವ ಅಂದ್ಬಿಟ್ಟು. ಅಲ್ಲಿಗೆ ನಾನು ಎರಡು ಅವರಿಂದ ನಿಂತ್ಕೊಂಡು ಅಲ್ಲಿ ಕೆಲಸ ಮಾಡ್ತಾಯಿರೋದು, ಎರಡು ಅವರೇನು ಜಾಸ್ತಿನೇ ಆಯಿತು, ಕಾಲೆಲ್ಲ ನೋವು ಬಂದ್ಬಿಟ್ಟಿದ್ದು. ಹಂಗೆ ಪಾತ್ರೆ ತೊಳೆಯೋಕೆ ಫುಲ್ಲು ನೈಟಿ ಎಲ್ಲ ಮ ತ್ಯಾವ ಮಾಡ್ಕೊಂಬಿಡ್ತೀನಿ. ನಮ್ಮ ಮನೇಲಿ ಎಲ್ಲ ತ್ಯಾವ ಮಾಡ್ಕೊಂಬತ್ತಾಳೆ ಇಲ್ಲಿ ಮನೆ ಕಳಕ್ಕೆ ನೈಟ್ ಹೊತ್ತು ಫುಲ್ಲು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹೋದರೆ ಬಟ್ಟೆ ಫುಲ್ಲು ತ್ಯಾವ ಆಗಿರ್ತವೆ. ಅದು ಫ್ಯಾನ್ಗಳಲ್ಲಿ ಹಂಗೆ ಆರಿಸ್ಕೊಂಡು ಮನಿಕೊಳ್ಳೋಣ ಅಂತ ಹಂಗೆ ಮನೆ ಒಂದೊಂದು ದಿವಸ ನಿದ್ದೆ ಬಂದ್ಬಿಡ್ತದೆ, ಹಂಗೆ ಮನಿಕೊಂಬಿಡ್ತೀನಿ. ಬೈತಾ ಇರ್ತಾರೆ ನಮ್ಮ ಮನೆಯವರು, ಎಲ್ಲ ನೆನ್ಸ್ಕೊಂಡು ಬಂದ್ಬಿಡ್ತಾಳೆ ಇಲ್ಲಿ ನನಗೂ ತಣ್ಣಗೆ ಮಾಡೋಕ್ಕೆ ಅಂತ ಬೈತಾ ಇರ್ತಾರೆ. ಏನು ಮಾಡೋದು ನೋಡಿ, ಎಲ್ಲ ಹಂಗೆ ಮರಿಕಂತೀನಲ್ವಾ, ಅದು ನೀರು ಸಿಡಿದು ಬಿಡ್ತಾವಲ್ಲಿ, ಏನು ಮಾಡೋಕ್ಕಾಗಲ್ಲ. ಅಲ್ಲಿ ತೊಳ್ದು ತೊಳ್ದು ಇಕ್ತೀನಲ್ವಾ, ಸಿಡಿತಾವೆ ಅವು, ಏನು ಮಾಡೋದು. ನಮ್ಮ ನಮ್ಮ ಮನೆಯವ್ರು ಬಂದು ನೋಡ್ಕೊಂಡು ಹೋಗ್ತಾವ್ರೆ. ಅಲ್ಲೇ ನಾನು ವಿಡಿಯೋ ಮಾಡ್ತಾಯಿದ್ದೆನಲ್ಲ, ಅದಕ್ಕೆ ಹಿಂದಕ್ಕೆ ಹಂಗೆ ವಾಪಸ್ ಹೋಗ್ತವ್ರೆ. ನನ್ನ ತಂಗಿ ಹತ್ರ ಮಾತಾಡಿ ನನಗಂತೂ ಇವತ್ತು ಖುಷಿಯಾಗೋಯ್ತು. ಅವನು ನನ್ನ ತಂಗಿ ಪಾಪನ ನೋಡೋಂಗೆ ಆಗ್ಬಿಟ್ಟೈತೆ ನಮ್ಗೆ. ಏನು ಮಾಡೋದು, ಅವ್ರು ದೂರ ಕೆಂಗೇರಿ ಹತ್ರ ಅವರೇ. ನಾನು ಚಿಕ್ಕ ತಂಗಿದ್ದೆ ಆದರೆ ಒಂದು ದಿವಸ ಬೆಳಗ್ಗೆ ಹೋದರೆ ಸಾಯಂಕಾಲದಷ್ಟೊತ್ತಿಗೆ ಬರ್ಬೋದು. ನನ್ನ ತಂಗಿ ಇನ್ನು ಕೆಂಗೇರಿಲಿರೋರಿಗೆ ಮನೆಗೆ ಹೋಗ್ಬೇಕು ಅಂದರೆ ನಾನು ಹೋಗೋಕ್ಕೆ ಒಂದು ದಿವಸ ಆಗುತ್ತೆ, ಬರೋಕ್ಕೆ ಒಂದು ದಿವಸ ಆಗುತ್ತೆ. ಇಲ್ಲಿ ನಮ್ಮ ಮನೇಲಿ ಬಾಯಿ ಬಡ್ಕೊಂಬಿಡ್ತಾರೆ ನಾನು ಇಲ್ಲ ಅಂದರೆ ಯಾರು ಮಾಡ್ತಾರೆ. ನನ್ನ ಮಗಳಿಗೆ ಎಸ್ ಎಲ್ ಸಿ, ಅವಳು ಏನು ಇವಾಗ ಕೆಲಸ ಮಾಡೋ ಸ್ಟೇಜಲ್ಲಿಲ್ಲ.
ಊಟನೇ ಬಿಟ್ಬಿಟ್ಟಾಳೆ ಫ್ರೆಂಡ್ಸ್ ನನ್ನ ಮಗಳು, ಊಟನೇ ಮಾಡಲ್ಲ. ಅಷ್ಟು ಓದೋದು ಓದೋದು, ರೂಮಲ್ಲಿ ಹೋಗ್ಬಿಟ್ರೆ ತಿರ್ಗಾ ಊಟ ನೀರು ಏನು ಬೇಡ, ಬೈತಾರೆ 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 ಅಂದ್ಬಿಟ್ಟು ಮಿಸ್ಸು ಬೈತಾರೆ. ಅಂದರೆ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು ಅನ್ನೋ ಹೋಪ್ಸ್ ಇಟ್ಕೊಂಡು ಓದ್ತೈತೆ ಮಗ. ಅದೆಲ್ಲ ದೇವ್ರ ಇಚ್ಛೆ, ಏನೂ ಮಾಡೋಕ್ಕಾಗಲ್ಲ. ನೋಡಿ ದೋಸೆ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಬಂತು ನೋಡಿ. ನನ್ನ ಮಗ ನನಗೆ ಒಂಥರ ಹಾಕಿದ್ದೀರಾ, ನಿಮಗೆ ಒಂಥರ ಹಾಕ್ಕೊಂಡಿದ್ದೀರಾ ಅಂತ ಅವ್ನು ಯಾಕಂದ ಅಂದರೆ, ಊಟ ಮಾಡೋವಾಗ ಮುಂದಕ್ಕೆ ಹಂಗೆ ಅಂತಾನೆ ಕೇಳಿಸ್ಕೊಳ್ಳಿ. ಅದು ನಾನು ಹಿಂಗೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಲ್ವ, ಅವ್ನಿಗೆ ಅದಕ್ಕೆ ಹಂಗೆ ಆಗೈತೆ. ಆಮೇಲೆ ಸಾಲ್ಟೇಜ್ ಬಂದ್ಬಿಟ್ಟು ಅದ್ರ ತುಂಬ ಹಾಕಿದ್ದೆ, ಸಾಲ್ಟೇಜ್ ಬಂದ್ಬಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ನನಗೆ ಹಾಕ್ಕೊಂಡೆ ಫ್ರೆಂಡ್ಸ್. ಅವನು ಅಂದರೆ ನಾನು ಹಂಗೆ ಹಾಕ್ದಂಗೆ ಹಂಗೆ ತಟ್ಟೆಗೆ ತಗೊಂಡೋಗಿ ಇಕ್ಕೊಂಡಲ್ವ, ಅದಕ್ಕೆ ಅವ್ನಿಗೆ ಹಂಗೆ ಅನಿಸೈತೆ. ಇವನಿಗೆ ಅಂದರೆ ಫೋಲ್ಡ್ ಮಾಡಿಬಿಟ್ಟು ಹಾಕಿದ್ವಲ್ವ, ಹಂಗಾಗಿ ಅಮ್ಮ ನಮ್ಗೆ ಹಂಗೆಲ್ಲ ಫೋಲ್ಡ್ ಮಾಡಿಟ್ಟಿದ್ದೆ, ನೀನು ಮಾತ್ರ ಹಿಂಗೆ ಇಟ್ಟಿದ್ದೀಯ ಅನ್ನೋ ಅರ್ಥದಲ್ಲಿ ಅವ್ನು ಮಾತಾಡಿದ್ದು. ನನ್ನ ತಂಗಿತ ಮಾತಾಡ್ತಾಯಿದ್ದೀನಿ ನೋಡಿ ವಿಡಿಯೋ ಕಾಲಲ್ಲಿ.
ಅಯ್ಯೋ, ಇದು ವಿಡಿಯೋ ಮಾಡ್ತಾ ಇರೋದು ನೋಡು ನಿಮ್ಮ ಮಾವ. ಕೊಡು. ಅಲ್ಲ, ಮೊಟ್ಟೆ ಬಿಡಿಸು ಅಂದ್ರೆ ಹಿಂಗ ಬಿಡಿಸೋದು ನೋಡಿ ಫ್ರೆಂಡ್. ಮೊಟ್ಟೆ ಬಿಡಿಸು ಅಂದ್ರೆ ಹೆಂಗ್ ಬಿಡಿಸೋಳೆ, ನಾನು ಬಿಡಿಸಿರೋದು ನೋಡಿ.
ತಕಾರಿ.
ತಕ ಎಷ್ಟಕ್ಕ ತಕ ಇದ್ ಬೇಕಾ? ಸಾಕು. ಮೊಟ್ಟೆ ಹಾಕೊಂಡಿದ್ಯಾ? ಮೊಟ್ಟೆನೂ ತಿನ್ನೋಕ್ಕಾಗಿಲ್ವೇ ನಮ್ಮ ನಿಂಗೆ? ಹಲೋ ಚಂದನ, ಯಾಕೆ? ಏನದು ಪಿಸ ಪಿಸ ಗಿನ್ನಿನ? ಹ್ಞೂ, ಚೆನ್ನಾಗವಲ್ಲ ದೋಸೆ, ಎಷ್ಟು ಚೆನ್ನಾಗವ ನೋಡು.
ಹ್ಞೂ.
ನೋಡಿ ಫ್ರೆಂಡ್ಸ್, ಎಷ್ಟು ತೆಳ್ಳಗಿದೆ.
ನಮಗೆ ಮಾತ್ರ ಕೆಟ್ಟೋಗಿರೋದು,
ಆಹಾ,
ಅವ್ರಿಗೆ ಮಾತ್ರ ಚೆನ್ನಾಗಿರೋದು ಹಾಕೊಂಡು.
ಹೆಂಗಂತ ನೋಡ್ರಿ, ಹಂಗೆ ಮಾಡಕತ್ತದೇನೋ. ಇದೇನು ಇಷ್ಟು ಗಟ್ಟಿಗದೆ?
ಹ್ಞೂ, ಅದೇ ಮೊಟ್ಟೆ ಕೋಳಿ ಅಲ್ವಾ?
ಬಾರೇ ರಾಣಿ, ಹತ್ತು ಬಾ.
ಹಸುಗಳಿಗೆಲ್ಲ ಹುಲ್ಲು ಹಾಕ್ಬಿಟ್ಟು ಲಾಸ್ಟಲ್ಲಿ ಎಲೆ ಅಡಿಕೆ ಹಾಕೋಣ ಅಂತ. ನಾನು ಹಾಕೋಣಲ್ಲ, ಅವ್ರು ಹಾಕಲ್ಲ.
ತಿನ್ನು ನೀನೊಂಚೂರು.
ಬೇಡ.
ಯಾಕೆ?
ಬೇಡಪ್ಪ.
ಕ್ಯಾಲ್ಶಿಯಮ್ ಇರ್ತದೆ ಕಣೆ ಸುಣ್ಣದಲ್ಲಿ, ತಿನ್ನಬೇಕು.
ನೀನು ನನಗಿನ್ನ ಸಣ್ಣ ಇದೆಯಾ ಒಂಚೂರು, ದಪ್ಪ ಆಗು ಅಂತ ಹೇಳ್ತೀನಿ.
ಹ್ಞೂ ದಪ್ಪ ಆಗಲ್ಲ ಕ್ಯಾಲ್ಶಿಯಮ್ ಇದ್ದರೆ.
ಹಾಂ,
ಶಕ್ತಿ ಬರುತ್ತೆ, ಗಟ್ಟಿ.
ಗಟ್ಟಿ ಆಗ್ತದ.
ಮೂಳೆ ಮೂಳೆ
ಹಾಂ, ಮೇವಾಕಿಕ್ಕಿಲ್ಲ, ಎಲ್ಲ ಕಚ್ಕೊಂಬಿಟ್ಟದೆ ಮೇವು.
ಮೂಳೆ.
ಮೇಕೆ ಮನೆ ಬಾಗ್ಲು ಹಾಕಿದೀಯಾ?
ಹ್ಞೂ
ದೋಸೆ ಹಾಕ್ಕೊಟ್ಟಿರೋದಕ್ಕೆ ಸಮಾಧಾನ ಆಗಿಲ್ಲ.
ಮುದ್ದೆ ಬೇಕು.
ಹ್ಞೂ, ಯಾವತ್ತನ ಒಂದು ದಿವಸ ಬೇರೆ ತಿನ್ನಬೇಕು, ಬರೇ ಮುದ್ದೆನೇ ತಿನ್ನಬಾರ್ದು.
ಹಾಂ, ಮುದ್ದೆ ಇರಲೇಬೇಕು.
ಕೇಳ್ಬೇಕಲ್ಲ ಅವ್ರನ್ನ.
ನಾನು ಬೆಳಗ್ಗೆ ಹೊತ್ತು ಮಧ್ಯಾಹ್ನದ ಹೊತ್ತು ಏನಾರ ಕೇಳ್ತೀನಾ? ನೈಟ್ ಹೊತ್ತು ಒಂದು ಒಂದು ಟೈಮು.
ಈಗ ಡೈಲಿ ಮಾಡ್ಕೊಡ್ತಾ ಇರ್ಲಿಲ್ವಾ? ಇವತ್ತೇನೋ ಹಬ್ಬ ಅಂತ ಮಾಡಿದ್ನಪ್ಪ, ತಪ್ಪ? ಯಪ್ಪ, ಅದು ಎಷ್ಟು ಹಾಕಂತಿ ಸಾಕು ಬಿಡು. ಮ್ಯಾಗೆ ಸೊಪ್ಪು ಮೇಯ್ದಂಗೆ.
ಬಾಯಿ ತುಂಬ
ಅಯ್ಯೋ ಅಯ್ಯೋ ಅಯ್ಯೋ, ಒಂದು ಹೊತ್ತು ಹಾಕೊಂಡಿದ್ಯಲ್ಲ ಅಲ್ಲೇ.
ತಿಂತಾ ಇರೋದು, ನುಂಗ್ತಾ ಇರೋದು.
ಹ್ಞೂ, ಬೇಯಿಸಿರೋ ಅಡಿಕೆ ಆಗಿರೋದಕ್ಕೆ ಸರೋಗಿದೆ. ಕೊಂಡ್ಕೊಂಬರೋ ಅಡಿಕೆ ಆಗಿದ್ರೆ ನಿನಗೆ ಅಷ್ಟೇ. ಡೈಲಿ ರಾತ್ರಿ ಹೊತ್ತು ಹಿಂಗೇನೆ. ಒಂದು ಸೇರು ಅಡಿಕೆ, ಒಂದು ಅರ್ಧ ಕಟ್ಟು ಎಲೆ ಬೇಕು. ಎಲ್ಲರೂ ದಪ್ಪ ಮಾಡು ದಪ್ಪ ಮಾಡು ಅಂತಾರೆ, ಏನು ದಪ್ಪ ಮಾಡು?
ಹ್ಞೂ
ನಿಮ್ಮ ಯಜಮಾನ್ರು ಸ್ವಲ್ಪ ನಗ್ ನಗ್ತಾ ಇರೋಕೆ ಹೇಳ್ರಿ ಅಂತ ಅವ್ರ ಫೇಸ್ಬುಕ್ಕಲ್ಲಿ. ಒಂದು ಸ್ವಲ್ಪ ನಗ್ ನಗ್ತಾ ಇರೋಕೆ ಹೇಳ್ರಿ ಅಂತಾರೆ. ಸಪ್ಪಗಿರ್ತಾರೆ, ಒಂದು ಸ್ವಲ್ಪ ನಗಕ್ಕೆ ಹೇಳ್ರಿ.
ನಾನು ಮೊದಲೇ ಸೈಲೆಂಟು. ಹಾಂ, ನಾನು
ಯಾರು ಹೇಳಿದ್ದು? ಫ್ರೆಂಡ್ಸ್, ನೀವು ಸೈಲೆಂಟಾಗಿರೋರು ನಂಬ್ತೀರಾ? ಇವ್ರು ಸೈಲೆಂಟು ಅಂದ್ರೆ ನೀವು ನಂಬ್ತೀರಾ? ಇನ್ನು ನಾನು ಸೈಲೆಂಟು. ಈ ವಿಡಿಯೋ ಮುಂದೆ ಹಿಂಗೆ ಹೇಳೋದು.
ಸೈಲೆಂಟು ಅಂದರೆ ಜಾಸ್ತಿ ನನಗೆ ಪಬ್ಲಿಕ್ಕಲ್ಲಿ ಮಾತಾಡೋದು ಬರೋಲ್ಲ, ಮಾತಾಡಲ್ಲ.
ಇನ್ನೆಲ್ಲಿ ಮಾತಾಡ್ತೀಯಾ
ನಿಂತವ
ಆಮೇಲೆ?
ಅಷ್ಟೆ. <laughs>
ಯಪ್ಪ ಸಾಕು ಬಿಡು.
ಹ್ಞೂ ಹ್ಞೂ
ಅಜ್ಜಿದಿರು ಹಾಕಿರೋದ ನಿನಗೆ ಸುಣ್ಣ ನೋಡಿ ಫ್ರೆಂಡ್ಸ್, ಸುಣ್ಣ ನಮ್ಮ ಅಮ್ಮ ಊದಿಕ್ ಹೋಗಿರೋದು ತಮ್ಮಂಗೆ ಅಂತ. ಇಲ್ಲಿ ನೋಡ್ರಿ ಇಷ್ಟೈತೆ, ಒಂದು ವರ್ಷ ಆತದೇನಪ್ಪ. ಹಾಂ, ಒಂದು ವರ್ಷ ಆತದ ಈ ಸುಣ್ಣ. ಇದು ಅಡಿಕೆಲೆ ಡಬ್ಬ, ಅಡಿಕೆ ಡಬ್ಬ ಇದು ಏಲಕ್ಕವರು.
ಗಾಳಿ ಕವರು.
ಒಂದು ವಾರಕ್ಕಷ್ಟೆಲ್ಲ ಒಬ್ಬರು ತೆಗಿಯೋದು.
ಹ್ಞೂ
Okay friends, bye, good night ಎಲ್ಲರಿಗೂ. ನಾವು ಮಲ್ಕೋತೀವಿ, ಅಂದರೆ ಇನ್ನು ಈಗಲೇ ಮಲ್ಕೊಳಲ್ಲ ನಾನು, ಸ್ವಲ್ಪ ವಿಡಿಯೋ ಎಲ್ಲ ಎಡಿಟ್ ಮಾಡಿಬಿಟ್ಟು ಆಮೇಲೆ ಮಲ್ಕೋತೀನಿ. ಒಂದು ಹನ್ನೊಂದು ಗಂಟೆ ಆಗುತ್ತೆ. ಇನ್ನು ಹಸುಗಳಿಗೆ ಈಗ ಹುಲ್ಲು ಹಾಕಿದ್ದೀವಿ. ಇನ್ನು ಟೈಮ್ ಬಂದ್ಬಿಟ್ಟು ಈಗ ಇನ್ನೂ ಒಂಬತ್ತು ಗಂಟೆ ಅನಿಸುತ್ತೆ. ನಾವು ಎಂಟೂವರೆಗೆ ಅಲ್ವಾ ಇಲ್ಲಿಗೆ ಬಂದಿದ್ದು? ಹ್ಞೂ, ಈಗ ಒಂಬತ್ತು ಗಂಟೆ ಅನಿಸುತ್ತೆ. ಇನ್ನೂ ಒಂದು ಎರಡು ಅವರ್ ಟೈಮ್ ಐತೆ ನಮಗೆ ಮಲ್ಕೊಳ್ಳೋಕ್ಕೆ. Okay, good night friends, thank you, bye.
bye.